ರಾಜೇಶ್ ಬನ್ನೂರು ಅವರು ನಿಮ್ಮ ವಿರುದ್ಧ ಹೋದ ಕೇಸಿನಲ್ಲಿ ನಿಮಗೆ ಹಿನ್ನಡೆ ಆಗಿದೆ ಅಂತ ಒಂದು ಮಾಹಿತಿ ಬರ್ತಾ ಉಂಟು.
ಹಾಂ ನೋಡಿ, ರಾಜೇಶ್ ಬನ್ನೂರಿಗೆ ನನಗೆ ಅವರಿಗೆ ವೈಯಕ್ತಿಕ ಆಗಿ ನನಗೇನು ಇಲ್ಲ. ರಾಜೇಶ್ ಬನ್ನೂರಿಗೂ ನನಗೂ ಯಾವ ಕೇಸುಗಳು ಆಗಲಿಲ್ಲ. ಈಗ ಸುಧಾ ಕುಮಾರ ಕುಮಾರಿಯವರು ಪುತ್ತೂರು ಮಹಾಲಿಂಗೇಶ್ವರ ಟೆಂಪಲ್ನ ಮೇಲೆ ಕೇಸು ಮಾಡಿಟ್ಟಿರುವುದು. ಇವತ್ತು ಮಹಾಲಿಂಗೇಶ್ವರ ದೇವರಂದರೆ ನಾವು ದೇವರಿಗೆ ಹೇಗೆ ಕೈ ಮುಗಿತೇವೋ ಹಾಗೆ ಕೋರ್ಟಿಗೂ ಕೂಡ ಕೈ ಮುಗಿತೇವೆ. ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ಅದಕ್ಕೆ ಸರಿಯಾದ ತೀರ್ಪನ್ನು ಕೊಟ್ಟೇ ಕೊಡ್ತಾರೆ. ನಮಗೆ ರಾಜೇಶ್ ಬನ್ನೂರಿಗೂ ನಮಗೆ ಯಾವುದೂ ಇಲ್ಲ. ಸುಧಾ ಕುಮಾರಿಯವರು ಮಹಾಲಿಂಗೇಶ್ವರ ದೇವರ ಮೇಲೆ ಕೇಸು ಮಾಡಿದ್ದಾರೆ. ಹೇಳಿಕೆ ಕೊಡುವುದು ಮಾತ್ರ ರಾಜೇಶ್ ಬನ್ನೂರಿನವರು. ಅವರು ಮೊನ್ನೆ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟದ್ದು ನಾನು ಕೂಡ ನೋಡಿದೆ. ಅವರು ಏನು ಹೇಳಿದ್ದಾರೆ, ದೇವ ಅಲ್ಲಿ ಕೋರ್ಟು ಆರ್ಡ್ರ್ ಆದ್ದೇನು, ಅವರು ಹೇಳಿದ್ದೇನು? ಈ ಕೋರ್ಟು ಆರ್ಡ್ರ್ ಆದ್ದು ಈಗ ಅಲ್ಲಿ ಅವರನ್ನು ಹೊರಗೆ ಹಾಕಲಿಕ್ಕೆ ಅಲ್ಲಿ ಯಾರೂ ಇಲ್ಲ. ಈಗ ಆ ಜಾಗೆಯಲ್ಲಿ ವಾಸ್ತವ ಇಲ್ಲ. ಬಿಲ್ಡಿಂಗ್ ನನ್ನದು, ಜಾಗ ದೇವಸ್ಥಾನದಂತ ಹೇಳಿದ್ದಾರೆ. ಅಲ್ಲಿ ಬಿಲ್ಡಿಂಗ್ ಇಲ್ಲಲ್ಲ, ಈಗ ಜಾಗ ದೇವಸ್ಥಾನದ್ದೇ ಅಲ್ಲ. ಮತ್ತು ನೋಡಿ, ಅವರು ತೀರ್ಪಿನ ಕ್ವಾ ಆ ತೀರ್ಪನ್ನು ತಿರುಚುವಂಥ ಕೆಲಸ ಮಾಡಿದ್ದಾರೆ, ತಪ್ಪು ದಾರಿಗೆ ಕೊಂಡೊಯ್ತಾ ಇದ್ದಾರೆ. ನೋಡಿ, ಅಲ್ಲಿ ಅವರನ್ನು ಕಟ್ಟಡ ಕಟ್ಟಬಾರದು ಅಂತ ಹೇಳುವ ಆರ್ಡ್ರ್ ಆಗಿದೆ. ನೋಡಿ, ನಾನು ಆರ್ಡ್ರ್ ಕಾಪಿ ಇಟ್ಟೇ ಮಾತಾಡೋದು. ಇಲ್ಲಿ ನೋಡಿ, ಸುಧಾ ಕುಮಾರಿಯವರು ಮಾಡಿದ್ದು ಮಹಾಲಿಂಗೇಶ್ವರ ಟೆಂಪಲ್ನ ಮೇಲೆ, ಈಶ್ವರ ಭಟ್ರ ಮೇಲೆ ಆಗಲಿ ವ್ಯವಸ್ಥಾಪನಾ ಸಮಿತಿಯ ಮೇಲೆ ಆಗಲಿ ಅಲ್ಲ. ಹೇಳಿಕೆ ಕೊಡೋದು ಮಾತ್ರ ರಾಜೇಶ್ ಬನ್ನೂನವರು. ಅವರನ್ನಲ್ಲಿ ಕಟ್ಟಡ ಕಟ್ಟಬಾರ್ದಂತೇಳಿ ಕೋರ್ಟು ತೀರ್ಪಾಗಿದೆ. ಸಂಪೂರ್ಣ ಜವಾಬ್ದಾರಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತೇಳಿ ಹೇಳೋದನ್ನು ಜಡ್ಜ್ಮೆಂಟಲ್ಲಿ ಇದೆ. ಈ ನಾವು ಏನಿದ್ದರೂ ನಮಗೆ ರಾಜೇಶ್ ಬನ್ನೂರಾಗಲಿ ಸುಧಾ ಕುಮಾರಿ ಅವರ ಮೇಲೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ಮಹಾಲಿಂಗೇಶ್ವರ ದೇವರು ಚಾಕರಿಗೆ ನಾವು ಇರುವವರು, ಅವರ ಕೈಗೊಂಬೆಯವರು ನಾವು. ಏನಿದ್ದರೂ ಕೋರ್ಟು ಮತ್ತು ಮಹಾಲಿಂಗೇಶ್ವರ ದೇವರು ದೇವಸ್ಥಾನಕ್ಕೆ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಹಾಲಿಂಗೇಶ್ವರ ದೇವರು ನಮ್ಮ ಹತ್ರ ಮಾಡ್ತಾ ಮಾಡಿಸ್ತಾರೆ. ನಾನು ಅದರ ಬಗ್ಗೆ ಕೇಸಿನ ಬಗ್ಗೆ ತಲೆ ಕೆಡಿಸುವಂತಿಲ್ಲ. ಏನಿದ್ದರೂ ನಮ್ಮದು ದೇವಸ್ಥಾನದ ಅಭಿವೃದ್ಧಿಯೇ ನಮ್ಮ ಗುರಿ. ಇವತ್ತು ನೋಡಿ, ಜಾತ್ರೆ ಕಳೆದು ನಾಲ್ಕು ಹತ್ತು ದಿವಸ ಆಯ್ತಷ್ಟೇ. ಶಾಸಕರು ನಮ್ಮನ್ನು ನಿಮ್ಮ ಮುಂದಿನ ಹೆಜ್ಜೆ ಏನಂತ ಹೇಳುವುದನ್ನು ಹೇಳಿದರು. ನಮಗೆ ನಿದ್ದೆ ಇನ್ನೂ ಸರಿ ಬಿಡಲಿಲ್ಲ. ಆದರೂ ನಾವು ಈಗ ಭಕ್ತರ ಸಹಾಯದಿಂದ ಕರ್ನಾಟಕ ಬ್ಯಾಂಕಿನವರು ಐದು ಲಕ್ಷ, ಕೆನರಾ ಬ್ಯಾಂಕಿನವರು ಹತ್ತು ಲಕ್ಷ, ಬಸವಪ್ರಭು ನ್ಯಾಯಾಧೀಶರು ಅವರು ಎಲ್ಲ ಸೇರಿ ಹದಿನಾರು ಲಕ್ಷದ ಕಾಮಗಾರಿ ಕೆಲಸವನ್ನು ಈಗಾಗಲೇ ಮಾಡಿದ್ದೇನೆ. ಬಾಯ್ಲರ್ ಸಿಸ್ಟಮನ್ನು ಮತ್ತು ಇಲ್ಲಿ ಶಾಲಾ ಮಕ್ಕಳಿಗೆಲ್ಲ ಬಿಸಿಲು ಮಳೆ ಬರುವುದಕ್ಕೆ ಕ್ಯೂ, ಮತ್ತು ಅಯ್ಯಪ್ಪ ಗುಡಿಯದು ಎರಡು ಲಕ್ಷ ರೂಪಾಯಿಯ ಕೆಲಸ ಕಾರ್ಯವನ್ನು ಹತ್ತು ದಿವಸದಲ್ಲಿ ಮಾಡ್ತೇವೆ. ಅದು ಅನ್ನದಾನ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೀತದೆ. ಇನ್ನು ಮುಂದಿನ ನಮ್ಮದು ಕಟ್ಟೆ ಕಟ್ಟೆ ಈಗ ನಾಲ್ಕು ಕಟ್ಟೆ ಕೂಡ ಹೊಸತ್ತಾಗಬೇಕು. ಈಗಾಗಲೇ ಉಡುಪಿಯವರೊಬ್ಬರು ಅದನ್ನು ಹೇಳಿದ್ದಾರೆ, ಸುಮಾರು ಒಂದು ಕಟ್ಟೆಗೆ ಹದಿನೈದು ಲಕ್ಷ ವೆಚ್ಚ ಬೇಕು ಅಂತ ಹೇಳಿ ಹೇಳಿದ್ದೇವೆ. ಆ ಕಟ್ಟೆ ಕೆಲಸವನ್ನು ನಾವು ಈಗ ಪೂರ್ತಿ ಮಾಡಲಿಕ್ಕೆ ಕಾಮಗಾರಿಯನ್ನು ಶುರು ಮಾಡ್ತೇವೆ. ಏನಿದ್ರೂ ನಮ್ಮದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಬಗ್ಗೆ, ಕೇಸಿನ ಬಗ್ಗೆ ಎಲ್ಲ ನಾವು ಯಾವುದೇ ತಲೆ ಕೆಡಿಸುವುದಿಲ್ಲ. ಅದಕ್ಕೆ ಮಹಾಲಿಂಗೇಶ್ವರ ದೇವರು ನಮಗೆ ಪ್ರೇರಣೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಹೇಳಿದಾಗೆ ನಾವು ಮಾಡ್ತೇವೆ.